ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಇದು ಸ್ವೀಟ್ ಕಾರ್ನು ಹಾಗೆ ಗಿರ್ಮಿಟ್, ಕ್ರೀಮ್ಸ್, ಐಸ್ ಕ್ರೀಮ್ಸ್, ಲಾಡು, ಇದೇನು ವಿಶೇಷತೆ ತೋರಿಸ್ತಾ ಇದ್ರ ಅಂದ್ಕೊಂಡಿದ್ರಾ? ಹೌದು, ನಾವಿವತ್ತು Sri Umamaheshwari International ಸ್ಕೂಲ್ಗೆ ಭೇಟಿ ನೀಡಿದ್ದೇವೆ. LINGASUGURನ Sri Umamaheshwari International School ಇಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು, ಫೈರ್ಲೆಸ್ ಕುಕ್ಕಿಂಗ್ ಅಂತ. ಅದ್ಭುತವಾಗಿಯೇ ವಿದ್ಯಾರ್ಥಿಗಳು ಫುಡ್ ತಯಾರಿಸುವಲ್ಲಿ ಯಶಸ್ವಿಯಾದರು. ನೋಡ್ತಿರ್ಬೋದು, ಬ್ರೆಡ್ ಜಾಮ್ ಹಾಗೆ ಕೇಕ್ಗಳನ್ನಾಗಿರ್ಬೋದು, ಗಿರ್ಮಟ್ ಆಗಿರ್ಬೋದು, ಎಷ್ಟು ಸೊಗಸಾಗಿಯೇ ಇಲ್ಲಿ ಪ್ರಿಪೇರ್ ಮಾಡಿದ್ರಂದರೆ ಜ್ಯೂಸ್ ಆಗಿರ್ಬೋದು, ಬಾದಾಮಿ ಹಾಲು, ಹೀಗೆ ವಿವಿಧ ರೀತಿಯ ಫೈರ್ಲೆಸ್ ಅಂದರೆ ವಿತೌಟ್ ಫೈರ್ ಏನೇನು ಮಾಡೋಕ್ಕಾಗುತ್ತೋ ಎಲ್ಲ ಒಂದು ಖಾದ್ಯಗಳನ್ನು ಅವರು ತಯಾರು ಮಾಡಿದ್ದರು. ಅದೇ ರೀತಿಯೇ ಅವ್ರಿಗೆ ಸಪೋರ್ಟಾಗಿ ಹಾಗೂ ಪರ್ಚೇಸ್ ಮಾಡೋದ್ರಲ್ಲಿ ಸಮ್ ಕಾಲೇಜಿನ ಪಿ ಯು ವಿದ್ಯಾರ್ಥಿಗಳು ಸಹಿತ ಅವ್ರಿಗೆ ಸಪೋರ್ಟ್ ಮಾಡಿದರು. ಅವರು ಮಾಡಿರ್ತಕ್ಕಂತಹ ಖಾದ್ಯಗಳನ್ನು ಖರೀದಿಸಿ ಅದನ್ನು ತಿಂದು ತುಂಬ ಅಂದರೆ ತುಂಬ ಖುಷಿಪಟ್ಟರು. ಅವರ ಸಹಪಾಠಿಗಳು ಸಹಿತ ಖರೀದಿ ಮಾಡಿದರು, ಅವರ ಟೇಸ್ಟನ್ನು ನೋಡಿದರು. ಹಾಗೆ ಎಲ್ಲ ಶಿಕ್ಷಕರು ಅಂತಾಗಿರ್ಬೋದು, ಪ್ರತಿಯೊಬ್ಬರು ಈ ಒಂದು ಖಾದ್ಯ ಮೇಳವನ್ನು ನೋಡಿ ತುಂಬ ಸಂತೋಷಪಟ್ಟರು. ಯಾಕಂದರೆ ಆರರಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೆ ಅವರಿಗೆ ಗೊತ್ತಿರ್ತಕ್ಕಂತಹ ಖಾದ್ಯಗಳನ್ನು ತಯಾರಿಸಿ ಇನ್ಸ್ಟೆಂಟಾಗಿನ ಅಲ್ಲೇ ತಯಾರಿಸಿ ಅದನ್ನು ಮಾರಿ ಯಶಸ್ವಿಯಾದರು. ಯಾಕಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೂ ಅವ್ರದ್ದೇ ಆದಂತಹ ಒಂದು ಟ್ಯಾಲೆಂಟ್ ಇರುತ್ತೆ, ಅದಕ್ಕೆ ಒಂದು ವೇದಿಕೆ ಸಿಕ್ಕಿರಲ್ಲ. ಅದಕ್ಕೋಸ್ಕರ ಸಮ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಅಂತಹ ವೇದಿಕೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ವಿದ್ಯಾರ್ಥಿಗಳಲ್ಲಿ ಅವ್ರದ್ದೇ ಆದಂತಹ ಒಂದು ಕಲೆ ಮತ್ತು ವಿಶೇಷತೆ ಇರುತ್ತೆ, ಅದನ್ನು ಗುರುತಿಸುವಲ್ಲಿ ಶಿಕ್ಷಕರು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.